ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಸಮರ್ಥ ಸ್ವಯಂ ಸೇವಾ ಸಂಸ್ಥೆಯ ಸಹಯೋಗದಲ್ಲಿ ಬೀದರ್ನ ಕರ್ನಾಟಕ ಫಾರ್ಮಸಿ ಕಾಲೇಜ್ ಆವರಣದಲ್ಲಿ ಬೀದರ್ ಸಾಂಸ್ಕೃತಿಕ ಉತ್ಸವ ನವೆಂಬರ್ 26ರಂದು ಸಾಯಂಕಾಲ 5:30 ಗಂಟೆಗೆ ಹಮ್ಮಿಕೊಳ್ಳಲಾಗ್ತಾ ಇದ್ದು, ಉತ್ಸವಕ್ಕಾಗಿ ತಯಾರಿ ಭರದಿಂದ ಸಾಗ್ತಾ ಇದೆ. ಬೃಹತ್ ವೇದಿಕೆ, ಲೈಟಿಂಗ್ ವ್ಯವಸ್ಥೆ, ಜನರಿಗೆ ಕೂಡ್ಲಿಕ್ಕೆ ಆಸನದ ವ್ಯವಸ್ಥೆ, ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ, ಮುಖ್ಯವಾಗಿ ಕ್ರೌಡ್ ಹ್ಯಾಂಡ್ಲಿಂಗ್ ಮಾಡಲು ಪೊಲೀಸ್ ಬಂದೋಬಸ್ತ್, ಹೀಗೆ ಕಾರ್ಯಕ್ರಮ ಯಶಸ್ವಿಯಾಗಲು ಪೂರ್ಣ ಪ್ರಮಾಣದ ತಯಾರಿ ನಡೀತಾ ಇದೆ. ಈ ಕುರಿತಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿಯವರು ಮಾತನಾಡಿ, ಹೆಸರಾಂತ ಬಹುಭಾಷಾ ಗಾಯಕ ವಿಜಯ್ ಪ್ರಕಾಶ್ ತಂಡದಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ ಜರುಗಲಿದೆ. ನಟಿ ಅಮೂಲ್ಯ, ನಿರೂಪಕಿ ಅನುಶ್ರೀ ಸೇರಿದಂತೆ ಸ್ಥಳೀಯ ಕಲಾವಿದರು ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಮೈಸೂರು ದಸರಾ, ಹಂಪಿ ಉತ್ಸವ ನಿರಂತರವಾಗಿ ನಡೆಯುತ್ತಿವೆ. ಆದರೆ ಬೀದರ್ ಜಿಲ್ಲೆಯಲ್ಲಿ ನಿರಂತರವಾಗಿ ಉತ್ಸವಗಳು ಜರುಗುತ್ತಿಲ್ಲ. ಅದರ ಕೊರತೆ ನೀಗಿಸಲು ಸಾಹಿತ್ಯ ಪರಿಷತ್ತು ಈ ಕಾರ್ಯಕ್ರಮ ಏರ್ಪಡಿಸಿದೆ. ಸಂಗೀತ ಕಾರ್ಯಕ್ರಮದ ಮೂಲಕ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿ ಮಹತ್ವ ಸಾರುವುದು ಇದರ ಮುಖ್ಯ ಉದ್ದೇಶವಾಗಿದೆ ಎಂದರು. ಶರಣರು, ದಾಸರು ಸಾಹಿತ್ಯದ ಮೂಲಕ ಕನ್ನಡ ಭಾಷೆಯನ್ನು ಶ್ರೀಮಂತಗೊಳಿಸಿದ್ದಾರೆ. ಜಾನಪದ ಕಲಾವಿದರು ಹಾಡಿನ ಮೂಲಕ ಅದನ್ನು ಮತ್ತಷ್ಟು ಹೆಚ್ಚಿಸುವ ಕೆಲಸ ಮಾಡಿದ್ದಾರೆ. ಜನರಲ್ಲಿ ಕನ್ನಡದ ಪ್ರಜ್ಞೆ ಮೂಡಿಸಲು ಈ ಸಾಂಸ್ಕೃತಿಕ ಉತ್ಸವ ಹಮ್ಮಿಕೊಳ್ಳಲಾಗಿದೆ. ಮೊದಲ ಬಾರಿಗೆ ದೊಡ್ಡ ಮಟ್ಟದಲ್ಲಿ ಉತ್ಸವ ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಪರಿಷತ್ತಿನ ಸದಸ್ಯರು, ಸಾಹಿತಿಗಳಿಗೆ ಉಚಿತ ಪ್ರವೇಶ ಇದೆ ಎಂದು ತಿಳಿಸಿದರು. ಈ ಕುರಿತಾಗಿ ಶಶಿ ಹೊಸಳ್ಳಿಯವರು ಮಾತನಾಡಿ, ಈ ಸಾಂಸ್ಕೃತಿಕ ಉತ್ಸವದ ವೀಕ್ಷಣೆಗೆ 6000 ಆಸನಗಳ ವ್ಯವಸ್ಥೆ ಮಾಡಲಾಗಿದೆ. ವಿದ್ಯಾರ್ಥಿಗಳಿಗೆ ವಿಶೇಷ ರಿಯಾಯಿತಿ ರೂಪದಲ್ಲಿ ಒಬ್ಬರಿಗೆ ತಲಾ ರೂಪಾಯಿ 300 ಟಿಕೆಟ್ ದರ ನಿಗದಿಪಡಿಸಲಾಗಿದೆ. ಸಾರ್ವಜನಿಕರಿಗೆ ತಲಾ ರೂಪಾಯಿ 500, ವಿಐಪಿ ಪಾಸ್ ತಲಾ ಒಬ್ಬರಿಗೆ ರೂಪಾಯಿ 2000 ಇದೆ. ದಾನಿಗಳು ಹಾಗೂ ಟಿಕೆಟ್ನಿಂದ ಸಂಗ್ರಹವಾಗುವ ಹಣದಿಂದ ಕಲಾವಿದರ ಸಂಭಾವನೆ ಭರಿಸಲಾಗುವುದು ಎಂದು ಸಮರ್ಥ ಸೇವಾ ಸಂಸ್ಥೆ ಸಲಹೆಗಾರರು ಹಾಗೂ ನಗರಸಭೆ ಸದಸ್ಯರಾದ ಶಶಿಧರ್ ಹೊಸಳ್ಳಿ ಅವರು ಮಾತನಾಡಿ ತಿಳಿಸಿದ್ದಾರೆ. ಬೀದರ್ ಸಾಂಸ್ಕೃತಿಕ ಉತ್ಸವ ಟಿಕೆಟ್ ಖರೀದಿಸಲು ಕಾರ್ಯಕ್ರಮದ ಸ್ಥಳದಲ್ಲಿ ವಿಶೇಷ ಕೌಂಟರ್ ಕೂಡ ತೆರೆಯಲಾಗುವುದು. ಇಲ್ಲಿ ನಗದು ಪಾವತಿಸಿ ಟಿಕೆಟ್ ಪಡೆಯಬಹುದಾಗಿದೆ. ಮುಂಚಿತವಾಗಿ ಟಿಕೆಟ್ ಬುಕ್ ಮಾಡಬಯಸುವವರು ಮೊಬೈಲ್ ಸಂಖ್ಯೆ 9986792323 ಹಾಗೂ 9019092259 ಈ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ ಎಂದು ಸಮರ್ಥ ಸ್ವಯಂ ಸೇವಾ ಸಂಸ್ಥೆಯ ಅಧ್ಯಕ್ಷ ವೀರೇಶ ಸ್ವಾಮಿ ಮಾತನಾಡಿ ತಿಳಿಸಿದ್ದಾರೆ. ಇದು ಸಾರ್ವಜನಿಕರಿಗಾಗಿ ಏರ್ಪಡಿಸಿರುವ ಕಾರ್ಯಕ್ರಮ. ವಿದ್ಯಾರ್ಥಿಗಳು, ಯುವಜನರು, ರೈತರು, ಉದ್ಯಮಿಗಳು ಭಾಗವಹಿಸಬೇಕು ಎಂದು ಈ ಮೂಲಕ ಕೋರಿದ್ದಾರೆ.
ಸಿರಿಗನ್ನಡಂ ಗೆಲ್ಗೆ. ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಸಮರ್ಥ ಸೇವಾ ಸಂಸ್ಥೆ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ಇದೇ ನವೆಂಬರ್ 26ರಂದು ಆಯೋಜನೆ ಮಾಡಿರುವಂಥ ಬೀದರ್ ಸಾಂಸ್ಕೃತಿಕ ಉತ್ಸವ ಎಲ್ಲ ರೀತಿ ಈಗಾಗಲೇ ಕಾರ್ಯಕ್ರಮವನ್ನು ಸಜ್ಜುಗೊಂಡಿದೆ. ಕಾರ್ಯಕ್ರಮದಲ್ಲಿ ಈ ನಾಡಿನ ಖ್ಯಾತ ಸಂಗೀತ ದಿಗ್ಗಜರಾಗಿರುವಂಥ ವಿಜಯ್ ಪ್ರಕಾಶ್ ಅವರಿರ್ಬೋದು, ಖ್ಯಾತ ನಿರೂಪಕಿಯಾಗಿರುವಂಥ ಅನುಶ್ರೀ ಅವರಿರ್ಬೋದು, ನಟಿ ಅಮೂಲ್ಯರಿರ್ಬೋದು, ನಮ್ಮ ಬೀದರ್ನ ಚಿತ್ರನಟಿಯಾಗಿರುವಂಥ ಸುಲಕ್ಷ ಕೈರಾರ್ ಅವರಿರ್ಬೋದು, ಈ ರೀತಿ ಹತ್ತು ಹಲವಾರು ಅನೇಕ ಕಲಾವಿದರು ದೂರದ ಬೆಂಗಳೂರಿನಿಂದ ಇಲ್ಲಿ ಸಂಗೀತ ಸಂಜೆ ನಡೆಸಿಕೊಳ್ಳಲು ಆಗಮಿಸ್ತಾ ಇದ್ದಾರೆ. ಹೀಗಾಗಿ ನಾನು ಬೀದರ್ ಜಿಲ್ಲೆಯ ಸಮಸ್ತ ಕನ್ನಡ ಬಾಂಧವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಇಡೀ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ವಿನಂತಿ ಮಾಡಿಕೊಳ್ಳೋ ಜೊತೆಗೇ ನಾನು ಬೀದರ್ ಜಿಲ್ಲೆಯ ಸಾಹಿತಿಗಳಲ್ಲಿ ಬಹಳ ಪ್ರೀತಿಪೂರ್ವಕವಾದ ಮನವಿಯನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಭಾಷೆಯ, ಸಾಹಿತ್ಯ, ಸಂಸ್ಕೃತಿಯ ಸಂವರ್ಧನೆಗಾಗಿ ಹುಟ್ಕೊಂಡ ಸಂಸ್ಥೆನೇ ಕನ್ನಡ ಸಾಹಿತ್ಯ ಪರಿಷತ್ತು. ಹೀಗಾಗಿ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಒಂದಿಷ್ಟು ರಿಯಾಯಿತಿಗಳನ್ನು ನಾವು ಮಾಡಿದ್ದೀವಿ. ಅಂಥದ್ರಲ್ಲಿ ವಿದ್ಯಾರ್ಥಿಗಳಿಗೆ ಬಹಳ ಕಡಿಮೆ ಶುಲ್ಕದಲ್ಲಿ ಪ್ರವೇಶ ಇದ್ದರೂ ಸಹ ನಮ್ಮ ಬೀದರ್ ಜಿಲ್ಲೆಯ ಹಿರಿಯ ಸಾಹಿತಿಗಳಿಗೂ ಮತ್ತು ಸಾಹಿತಿಗಳಿಗೂ ಯಾವುದೇ ರೀತಿಯ ಇಲ್ಲಿ ಪ್ರವೇಶ ಶುಲ್ಕ ಇರೋದಿಲ್ಲ. ಎಲ್ಲರಿಗೂ ಉಚಿತವಾಗಿ ಈ ಸಮಾರಂಭದಲ್ಲಿ ಭಾಗವಹಿಸ್ಬೋದು. ಹೀಗಾಗಿ ನಾನು ಕಸಾಪದ ಸಾಹಿತಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ತಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಸಮಾರಂಭದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಸ್ಟೇಜ್ ತಯಾರಿ ಮತ್ತೊಂದು ಬಂದು ನಡೀತಾ ಇದೆ. ಸ್ಟೇಜ್ ಬಗ್ಗೆ ಇರೋದಿರ್ಬೋದು, ಸಿಟ್ಟಿಂಗ್ ಎಂಟ್ರಿ ಯಾವ ರೀತಿ ಇರುತ್ತೆ ಅಂದರೆ ಇವೆಂಟ್ ಅಂದ ತಕ್ಷಣ ನಾವು ಕ್ರೌಡ್ ನಾವು ಸಹಜವಾಗಿಯೇ ಊಹೆಗೂ ಮೀರಿ ಬಂದು, ಯಾಕಂದರೆ ರಾಜ್ಯ ಮಟ್ಟದಿಂದ ಕಲಾವಿದರೆಲ್ಲ ಬರ್ತಾ ಇದ್ದಾರೆ ಅಂದರೆ ನೋಡಲಿಕ್ಕೆ ನಮ್ಮ ಬೀದರ್ ಮೊದಲು ಮುಂಚೆಯಿಂದಲೂ ಯಾವುದೇ ಕಲಾವಿದರು ರಾಜ್ಯ ಮಟ್ಟದಿಂದ ಬಂದ್ರೆ ನೋಡ್ಲಿಕ್ಕೆ ಭಾಳಷ್ಟು ಸೇರ್ತಾರೆ ಸರ್.
ಹೌದು. ಹೌದು. ಹಾಂ. ಹೌದು.
ಸೊ ಅದನ್ನು ಯಾವ ರೀತಿ
ನಿಜವಾಗ್ಲೂ ಬಹಳ ವಿಶೇಷವಾದಂಥ ತಯಾರಿಯನ್ನು ನಾವು ಈ ಕಾರ್ಯಕ್ರಮದಲ್ಲಿ ಮಾಡಿದ್ವಿ. ವಿಶೇಷವಾಗಿ ಇಲ್ಲಿ ಒಂದು ವೇದಿಕೆ ಇರುತ್ತೆ. ವೇದಿಕೆ ಮುಂಭಾಗದಲ್ಲಿ ನಮ್ಮಲ್ಲಿರುವಂಥ ಸಚಿವರು, ಶಾಸಕರು ಅವರಿಗೆಲ್ಲರಿಗೂ ಇಲ್ಲಿ ವಸತಿ ಇದು ವ್ಯವಸ್ಥೆಯನ್ನು ಮಾಡಿದ್ವಿ. ಅದ್ರ ಜೊತೆ ಜೊತೆಗೇ ಇಲ್ಲಿ ಪಕ್ಕದ ಮುಂದ್ಗಡೆಯಲ್ಲಿ ನಾವು ಒಂದಿಷ್ಟು ಪಾಸ್ಗಳನ್ನು ಮಾಡಿದ್ದೀವಿ. ಹೀಗಾಗಿ ಎಲ್ಲರಿಗೂ ಸಪ್ರೇಟ್ ವ್ಯವಸ್ಥೆಗಳಿದೆ. ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿಗೂ ಕೂಡ ಅಂದರೆ ನಮ್ಮ ಕಾರ್ ಪಾರ್ಕಿಂಗ್ ಇರ್ಬೋದು, ಅದು ಬೇರೆ ಕಡೆ ವ್ಯವಸ್ಥೆ ಇದ್ದಿರ್ತದೆ. ಅದ್ರ ಜೊತೆಗೇ ಈ ನಾವೇನು ಗೋಲ್ಡು ಮತ್ತು ಪ್ಲಾಟಿನಮ್ಮು ಅಂತ ಈ ಥರ ಏನು ಮಾಡಿದ್ದೀವಿ, ಅವರಿಗೆಲ್ಲ ಬೇರೆ ಬೇರೆ ದ್ವಾರಗಳನ್ನು ಮಾಡಿದ್ದೀವಿ. ಹೀಗಾಗಿ ಬರುವಂಥ ಇಲ್ಲಿ ಏನೂ ಸಮಸ್ಯೆಗಳಾಗಲ್ಲ ಅಂತ ನಾವು ಭಾವಿಸಿದ್ದೀವಿ. ಎಲ್ಲ ರೀತಿಯ ತಯಾರಿಯನ್ನು ಮಾಡಿದ್ದೀವಿ. ಮತ್ತು ಎಲ್ಲರಿಗೂ ಅವ್ರವ್ರಿಗೆ ಎಲ್ಲೆಲ್ಲಿ ಯಾರು ಇರಬೇಕು ಅನ್ನೋ ರೀತಿಯಲ್ಲಿ ಅವ್ರ ಚೀಟಿಗಳನ್ನು ಮೆಟ್ಟೋ ಮೂಲಕ, ನಂಬರ್ಗಳನ್ನು ಹಾಕೋದ್ರ ಮೂಲಕ ಅವ್ರಿಗೆ ಸುವ್ಯವಸ್ಥೆಯನ್ನು ಮಾಡಿದ್ದೀವಿ. ಹೀಗಾಗಿ ಆ ಥರ ತೊಂದರೆ ಏನಾಗಲ್ಲ. ಆದರೂ ಈ ಜಾಸ್ತಿ ಜನ ಬರಬಾರ್ದು ಅನ್ನೋ ಉದ್ದೇಶದಿಂದನೇ ಈ ಪ್ರವೇಶ ಶುಲ್ಕ ಇಡೋಕ್ಕೊಂದು ಕಾರಣ ಇದೆ. ಯಾಕಂದರೆ ಇಡೀ ಗ್ರೌಂಡ್ ಸಣ್ಣದಾಗಿದೆ, ಇದೇನು ಬೀದರ್ ಉತ್ಸವ ಏನಲ್ಲ, ಇದು ಸುಮ್ಮನೆ ಒಂದು ಮಿನಿ ಉತ್ಸವ. ಹೀಗಾಗಿ ಸಂಖ್ಯೆ ಜಾಸ್ತಿ ಬಂದರೆ ಸುಮ್ಮನೆ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಪ್ರವೇಶ ಶುಲ್ಕ ಇರುತ್ತೆ. ಲಿಮಿಟೆಡ್ ಜನ ಬರ್ತಾರೆ, ಎಷ್ಟು ಜನ ಬರ್ತಾರೋ ಅಷ್ಟೇ ಕುರ್ಚಿಗಳನ್ನು ನಾವು ಹಾಕಿದ್ವಿ. ಈ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಯಾವುದೇ ತೊಂದರೆ ಆಗಲ್ಲ ಅಂತ ಭಾವಿಸಿದ್ವಿ. ಮತ್ತು ತೊಂದರೆ ಆಗ್ಲಾರ ರೀತಿಯಲ್ಲಿ ಎಲ್ಲ ರೀತಿಯ ವ್ಯವಸ್ಥೆನ ಈಗಾಗಲೇ ನಾವು ಮಾಡಿದ್ವಿ.
ಸರ್, ಒಂದು ಮನವಿ.
ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆದಮೇಲೆ ನಮ್ಮದು ಬಹುದಿನಗಳ ಒಂದು ಕನಸಿತ್ತು, ಇಂಥ ಒಂದು ಭಾಳ ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು, ಅದು ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಆಯೋಜನೆ ಮಾಡಬೇಕು ಅಂತೇಳಿ. ಈ ಹಿಂದೆ ಕೋವಿಡ್ ಸಂದರ್ಭದಲ್ಲೂ ಕೆಲವೊಂದು ಸಲ ಆಗಲಿಲ್ಲ, ಕೆಲವೊಂದು ಸಲ ಇಲ್ಲಿ ಜಿಲ್ಲಾಡಳಿತ ಪರ್ಮಿಷನ್ ಕೊಡಲಿಲ್ಲ, ಆ ಕಾರಣಕ್ಕೂ ಮಾಡಲಿಲ್ಲ. ಹೀಗಾಗಿ ಅದಕ್ಕೆಲ್ಲಕ್ಕೂ ಕಾಲ ಕೂಡಿ ಬಂದಿದೆ. ಹೀಗಾಗಿ ಸಮರ್ಥ ಸೇವಾ ಸಂಸ್ಥೆಯೊಂದಿಗೆ ಜೊತೆಗೂಡಿ ಇಂಥ ಒಂದು ಕನ್ನಡ ಸಾಹಿತ್ಯ ಬಹುಶಃ ಬೀದರ್ ಜಿಲ್ಲೆಯಲ್ಲಿ ಯಾವುದೇ ಸಂಘ ಸಂಸ್ಥೆಗಳು ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಾಡಿಲ್ಲ ಅಂತಲೇ ನಾನು ಭಾವಿಸಿದ್ದೀನಿ. ಆಗಿರ್ಬೋದು, ಆಗಿಲ್ಲ ಅಂತ. ಅದು ಸಾಹಿತ್ಯಿಕವಾದ ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ ಇದುವರೆಗೆ ಮಾಡಲಿಲ್ಲ. ಹೀಗಾಗಿ ಪರಿಷತ್ತಿಂದ ಇದು ಕಾರ್ಯಕ್ರಮ ಮಾಡೋ ಸಲುವಾಗಿ ಜಿಲ್ಲೆಯಲ್ಲಿ ಅನೇಕ ಜನ ಸಾಹಿತ್ಯ ಪರಿಷತ್ನ ಆಜೀವ ಸದಸ್ಯರಿದ್ದಾರೆ, ಸಾಹಿತಿಗಳಿದ್ದಾರೆ ಮತ್ತು ಸಾರ್ವಜನಿಕರು ಇದ್ದಾರೆ. ಮುಖ್ಯವಾಗಿ ಕಾರಣ ಏನಂತಂದರೆ, ಇಡೀ ರಾಜ್ಯದಲ್ಲಿ ಅನೇಕ ಜಿಲ್ಲೆಗಳಲ್ಲಿ ಅದು ಕಿತ್ತೂರು ಇರ್ಬೋದು, ನಮ್ಮ ಹಂಪಿ ಉತ್ಸವ ಇರ್ಬೋದು, ಎಲ್ಲ ಉತ್ಸವಗಳು ಪ್ರತಿ ಸಲ ನಡೆದ್ರು ಬೀದರ್ನಲ್ಲಿ ಮಾತ್ರ ಬೀದರ್ ಉತ್ಸವ ಇರ್ಬೋದು, ಬಸವ ಉತ್ಸವ ಇರ್ಬೋದು, ಜನಪರ ಉತ್ಸವ, ಈ ಥರ ಇತ್ತೀಚೆಗೆ ಉತ್ಸವಗಳು ಆಗ್ತಾ ಇಲ್ಲ. ಹೀಗಾಗಿ ಸುಮ್ಮನೆ ಜನರಿಗೆ ಒಂದು ಮನೋರಂಜನೆ ಇರಲಿ ಮತ್ತು ಈಗ ಜಿಲ್ಲಾಡಳಿತನೇ ಮಾಡಬೇಕು, ಸರ್ಕಾರವೇ ಮಾಡ್ಬೇಕಂತ ಏನದ ಅದು. ಹೀಗಾಗಿ ನಾವು ಸಂಘ ಸಂಸ್ಥೆಯೇ ಮುಂದಾಗಿ ಯಾಕೆ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ಸಾಹಿತ್ಯ ಪರಿಷತ್ತು ಇಂಥ ಒಂದು ಸಾಹಸಕ್ಕೆ ಇಳಿದಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಒಟ್ಟಾರೆಯಾಗಿ ನಾನು ಜಿಲ್ಲೆಯ ಸಮಸ್ತ ಕನ್ನಡ ಬಾಂಧವರಲ್ಲಿ ಮನವಿಯನ್ನು ಮಾಡ್ಕೊತೀನಿ, ದಯವಿಟ್ಟು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಇಡೀ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊತೀನಿ. ಧನ್ಯವಾದಗಳು.
ಕರ್ನಾಟಕ ಪದವಿ ಪೂರ್ವ ಕಾಲೇಜ್ KRE ಸೊಸೈಟಿಯ ಈ ಆವರಣದಲ್ಲಿ, ಫಾರ್ಮಸಿ ಕಾಲೇಜಿನ ಆವರಣದಲ್ಲಿ ನಾಳೆ ಸಂಜೆ ನಡೆಯಲಿರುವ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಖ್ಯಾತ ಸಂಗೀತಗಾರರಾದಂಥ ವಿಜಯ್ ಪ್ರಕಾಶ್ ಅವರು, ಅಮೂಲ್ಯ ಅವರು ಮತ್ತು ಯಾರು? ಅನುಶ್ರೀ ಅವರು, ಅದೇ ರೀತಿ ಜಿಲ್ಲೆಯ ಕಲಾವಿದರು, ಗಣ್ಯರು ಭಾಗವಹಿಸಲಿದ್ದು ಅತ್ಯಂತ ವಿಜೃಂಭಣೆಯ ಕಾರ್ಯಕ್ರಮ ಜರುಗಲಿದೆ. ಈಗಾಗಲೇ ಪೂರ್ವ ಸಿದ್ಧತೆ ನಡೀತಾ ಇದೆ. ಎಲ್ಲರೂ ಬೀದರ್ ನಗರದ ಎಲ್ಲ ಸಜ್ಜನ ಬಂಧುಗಳು ಇದರಲ್ಲಿ ಭಾಗವಹಿಸಬೇಕಂತ ಹೇಳಿ ಮನವಿ ಮಾಡ್ತೇವೆ.
ಎಷ್ಟು ಜನ ಸಿಟ್ಟಿಂಗ್ ವ್ಯವಸ್ಥೆ ಈಗ ತಯಾರಿ ನಡೀತಾ ಇದೆ ಸ್ಟೇಜ್
ಒಂದು 6000 ಜನರದು ಸಿಟ್ಟಿಂಗ್ ವ್ಯವಸ್ಥೆ ನಾವು ಮಾಡಿದ್ದೀವಿ. ಒಳ್ಳೆಯ ವಿಶಾಲವಾದಂಥ ಸ್ಟೇಜು ನೀವೆಲ್ಲ ನೋಡ್ತಾ ಇದ್ದೀರಿ. ಇಷ್ಟು ಒಳ್ಳೆಯ ಒಂದು ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಸಮರ್ಥ ಸಂಸ್ಥೆಯನ್ನು ಆಯೋಜಿಸಿಯೋ ಅವರಿಬ್ಬರಿಗೂ ಧನ್ಯವಾದಗಳು. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಸಹಕರಿಸ್ಬೇಕಂಥೇಳಿ ಜನರಲ್ಲಿ ಮನವಿ ಮಾಡ್ತೇವೆ.
ಅಂದ್ರೆ ನಾಳೆ ದಿವಸ ಕ್ರೌಡದು ಹ್ಯಾಂಡ್ಲಿಂಗ್ ಇವೆಂಟ್ ಅಂದಾಗ ಅದು ಗೊತ್ತಿರ್ತದೆ.
ಅದೆಲ್ಲ ನಾವು ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಕ್ರೌಡ್ ಕಂಟ್ರೋಲ್ ವ್ಯವಸ್ಥೆ ಪೊಲೀಸರ ಸಹಕಾರದಿಂದ ಮತ್ತು ನಾವು ವೈಯಕ್ತಿಕ ಬೌನ್ಸರ್ಗಳು ಹಚ್ಚೋದರಿಂದ ಎಲ್ಲ ವ್ಯವಸ್ಥೆಗಳು ಈಗಾಗಲೇ ನಾವು ಮಾಡ್ಕೊಂಡಿದ್ದೇವೆ. ಒಳ್ಳೆಯ ಸುಸಜ್ಜಿತವಾದಂಥ ಕಾರ್ಯಕ್ರಮ ಮಾಡಲಿಕ್ಕೆ ಏನೇನು ಸಹಕಾರಗಳು ಬೇಕು, ಏನೇನು ಸವಲತ್ತುಗಳು ಬೇಕೋ ಎಲ್ಲವೂ ಕೂಡ ನಾವು ಮಾಡ್ಕೊಂಡಿದ್ದೇವೆ.